ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಐದು. ತಂದೆ ತಿಳಿಸುತ್ತಾರೆ, ಸಂಪೂರ್ಣ ಮತ್ತು ಸಂಪನ್ನರಾಗುವ ದಿನಾಂಕವನ್ನು ನಿಗದಿ ಮಾಡಿ ಸಮಯ ಪ್ರಮಾಣ ಈಗ ಎವರಡಿ ಆಗಿರಿ. ಸಂಪೂರ್ಣ ಮತ್ತು ಸಂಪನ್ನರಾಗುವ ಡೇಟ್ ಫಿಕ್ಸ್ ಮಾಡಿ ಸಮಯ ಪ್ರಮಾಣ ಈಗ ಎವರಡಿಯಾಗಿರಿ, ಸದಾ ಸಿದ್ಧರಾಗಿರಿ. ಇಂದು ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳ ಮೂರು ರೂಪಗಳನ್ನು ನೋಡುತ್ತಿದ್ದಾರೆ. ಹೇಗೆ ತಂದೆಯ ವಿಶೇಷ ಮೂರು ಸಂಬಂಧ ನೆನಪಿರುತ್ತದೆ, ಹಾಗೆಯೇ ಮಕ್ಕಳ ಮೂರು ರೂಪಗಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ತಮ್ಮ ಮೂರು ರೂಪಗಳನ್ನು ತಿಳಿದುಕೊಂಡಿದ್ದೀರಾ ಅಲ್ವಾ? ಈ ಸಮಯದಲ್ಲಿ ಎಲ್ಲ ಮಕ್ಕಳು ಬ್ರಾಹ್ಮಣ ರೂಪದಲ್ಲಿದ್ದೀರಾ ಮತ್ತು ಬ್ರಾಹ್ಮಣರ ಲಾಸ್ಟ್ ಸ್ಟೇಜ್ ಬ್ರಾಹ್ಮಣರಿಂದ ಫರಿಷ್ಠ ಮತ್ತು ಫರಿಷ್ಠೆಯಿಂದ ದೇವತೆಗಳು. ಎಲ್ಲದಕ್ಕಿಂತ ವಿಶೇಷವಾಗಿ ವರ್ತಮಾನ ಬ್ರಾಹ್ಮಣ ಜೀವನವಾಗಿದೆ. ಬ್ರಾಹ್ಮಣ ಜೀವನ ಅಮೂಲ್ಯವಾಗಿದೆ. ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪವಿತ್ರತೆ. ಪವಿತ್ರತೆಯೇ ಬ್ರಾಹ್ಮಣ ಜೀವನದ ರಿಯಾಲಿಟಿಯಾಗಿದೆ. ಪವಿತ್ರತೆಯೇ ಬ್ರಾಹ್ಮಣ ಜೀವನದ ಪರ್ಸ್ನಾಲಿಟಿಯಾಗಿದೆ, ವ್ಯಕ್ತಿತ್ವವಾಗಿದೆ. ಪವಿತ್ರತೆಯೇ ಸುಖ ಶಾಂತಿಯ ಜನನಿಯಾಗಿದೆ. ಎಷ್ಟು ಪವಿತ್ರರಾಗಿರುತ್ತೀರಾ ಅಷ್ಟು ಸುಖ ಶಾಂತಿ ಜೀವನದಲ್ಲಿ ನ್ಯಾಚುರಲ್ ಆಗಿರುತ್ತೆ ಮತ್ತು ನೇಚರ್ ಆಗಿರುತ್ತೆ. ಮತ್ತು ಪವಿತ್ರ ಆತ್ಮಗಳ ಲಕ್ಷ್ಯವಾಗಿದೆ ಬ್ರಾಹ್ಮಣರಿಂದ ದೇವತೆಗಳಾಗುವುದಷ್ಟೇ ಅಲ್ಲ, ಮೊದಲು ಫರಿಷ್ಠೆಗಳಾಗಬೇಕು. ಬ್ರಾಹ್ಮಣರಿಂದ ಫರಿಷ್ಠೆ, ಫರಿಷ್ಠೆಯಿಂದ ದೇವತೆ ಅಂದಾಗ ಬ್ರಾಹ್ಮಣರಿಂದ ಫರಿಷ್ಠೆ, ಫರಿಷ್ಠೆಯಿಂದ ದೇವತೆ, ಈ ಮೂರು ರೂಪಗಳನ್ನ ಬಾಪ್ದಾದ ಎಲ್ಲ ಮಕ್ಕಳದು ನೋಡುತ್ತಿದ್ದಾರೆ. ತಾವೆಲ್ಲರೂ ಸಹ ತಮ್ಮ ಮೂರು ರೂಪಗಳನ್ನ ನೋಡ್ತಾ ಇದ್ದೀರಾ. ತಮ್ಮ ಸನ್ಮುಖದಲ್ಲಿ ಬಂದಿವೆಯಾ ಬಂದಿದೆಯಾ ತಮ್ಮ ಮೂರು ರೂಪ? ಬ್ರಾಹ್ಮಣರಂತೂ ಆಗಿದ್ದೀರಾ. ಈಗ ಲಕ್ಷ್ಯವಿದೆ ಫರಿಷ್ಠ ಆಗುವ ಲಕ್ಷ್ಯ. ಇದೇ ಲಕ್ಷ್ಯ ಇದೆ ಅಲ್ವಾ? ಫರಿಷ್ಠೆ ಆಗಲೇಬೇಕು. ಪರೀಕ್ಷಿಸಿಕೊಳ್ಳಿ ಫರಿಷ್ಠಾತನದ, ಸೂಕ್ಷ್ಮ ದೇವತಾತನದ ವಿಶೇಷತೆಗಳು ಜೀವನದಲ್ಲಿ ಎಷ್ಟು ಕಂಡು ಬರುತ್ತಿವೆ. ಫರಿಷ್ಠ ಸೂಕ್ಷ್ಮ ದೇವತೆ ಅಂದರೆ ಅರ್ಥ ಯಾರಿಗೆ ಹಳೆಯ ಸಂಸಾರ, ಹಳೆಯ ಸಂಸ್ಕಾರದ ಜೊತೆ ಯಾವುದೇ ಸಂಬಂಧ ಇರುವುದಿಲ್ಲ, ಅವರು ಸೂಕ್ಷ್ಮ ದೇವತೆ. ಸೂಕ್ಷ್ಮ ದೇವತೆ ಅಂದ್ರೆ ಅರ್ಥ ಕೇವಲ ಸಮಸ್ಯೆಗಳ ಸಮಯದಲ್ಲಿ ಮಾತ್ರ ಡಬಲ್ ಲೈಟ್ ಅಲ್ಲ, ಆದರೆ ಸದಾ ಮನಸ್ಸ ವಾಚ ಸಂಬಂಧ ಸಂಪರ್ಕದಲ್ಲಿ ಡಬಲ್ ಲೈಟು. ಹಗುರರು, ಹಗುರವಾದಂತಹ ವಸ್ತು ಚೆನ್ನಾಗಿ ಅನ್ಸತ್ತೆ, ಇಷ್ಟ ಆಗತ್ತೆ. ಹೊರೆ ಇರುವಂತಹ ವಸ್ತು ಇಷ್ಟ ಆಗತ್ತಾ? ಹಗುರವಾಗಿರೋದು ಇಷ್ಟ ಆಗತ್ತಾ? ಯಾವ್ದಿಷ್ಟ ಆಗತ್ತೆ? ಹಗುರವಾಗಿರೋದು ಇಷ್ಟ ಆಗತ್ತೆ ಅಲ್ವಾ? ಫರಿಷ್ಠೆ ಅಂದ್ರೆ ಅರ್ಥ ಸರ್ವರ, ಕೆಲವರ ಜೊತೆ ಮಾತ್ರ ಅಲ್ಲ, ಸರ್ವರ ಜೊತೆ ಪ್ರಿಯವಾಗೂ ಇರಬೇಕು, ಭಿನ್ನರಾಗಿಯೂ ಇರಬೇಕು. ಕೇವಲ ಪ್ರಿಯರು ಅಲ್ಲ, ಎಷ್ಟು ಪ್ರಿಯರಾಗಿರುತ್ತೀರಾ ಅಷ್ಟು ಭಿನ್ನರಾಗಿರಬೇಕು. ಸೂಕ್ಷ್ಮ ದೇವತೆಯ ಗುರುತಾಗಿದೆ. ಅವರು ಸರ್ವರಿಗೂ ಪ್ರಿಯರಾಗಿರುತ್ತಾರೆ. ಯಾರನ್ನೇ ನೋಡಿದರೂ, ಯಾರೇ ದೊರೆತರು, ಯಾರನ್ನೇ ಮಿಲನ ಮಾಡಿದರು, ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರ್ತಾರೆ, ಅವರು ಇದೇ ಅನುಭವ ಮಾಡ್ತಾರೆ, ಇವರು ನಮ್ಮವರು ಎಂದು. ಹೇಗೆ ತಂದೆಗಾಗಿ ಎಲ್ಲರೂ ಅನುಭವ ಮಾಡ್ತಿದ್ರು, ಇವರು ನನ್ನ ಬಾಬಾ ಎಂದು, ನನ್ನವರು ಅಂತ ಅನುಭವ ಮಾಡ್ತಿದ್ರು ಅಲ್ವಾ? ಹಾಗೆ ಸೂಕ್ಷ್ಮ ದೇವತೆ ಅಂದ್ರೆ ಅರ್ಥ ಪ್ರತಿಯೊಬ್ಬರು ಅನುಭವ ಮಾಡಬೇಕು, ಇವರು ನಮ್ಮವರು ಎಂದು. ಅಪ್ನಾಪನ್, ನನ್ನತನದ ಅನುಭವವಾಗಬೇಕು. ಏಕೆಂದರೆ ಹಗುರರಾಗಿರ್ತಾರೆ ಅಂದಾಗ ಹಗುರತೆ ಎಲ್ಲರಿಗೂ ಪ್ರಿಯರನ್ನಾಗಿ ಮಾಡತ್ತೆ. ಪೂರ್ತಿ ಬ್ರಾಹ್ಮಣ ಪರಿವಾರ ಅನುಭವ ಮಾಡಬೇಕು, ಇವರು ನಮ್ಮವರು ಎಂದು. ಬಾರಿತನ ಇರಬಾರದು. ಏಕೆಂದರೆ ಫರಿಷ್ಠೆಯ ಅರ್ಥವೇ ಆಗಿದೆ ಡಬಲ್ ಲೈಟ್. ಫರಿಷ್ಠ ಅಂದ್ರೆ ಅರ್ಥ ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕದಲ್ಲಿ ಬೇಹದ್ದಿರಬೇಕು, ಹದ್ದಿರಬಾರದು. ಎಲ್ಲರೂ ನಮ್ಮವರು, ನಾನು ಎಲ್ಲರವರು ಆಗಿದ್ದೇನೆ. ಎಲ್ಲಿ ಜಾಸ್ತಿ ನನ್ನತನ ಇರುತ್ತೆ ಅಲ್ವಾ, ಅಲ್ಲಿ ಹಗುರತೆ ಇರತ್ತೆ. ಸಂಸ್ಕಾರದಲ್ಲಿಯೂ ಹಗುರತೆ ಇರತ್ತೆ. ಅಂದಾಗ ಚೆಕ್ ಮಾಡಿಕೊಳ್ಳಿ, ಎಷ್ಟು ಪರ್ಸೆಂಟೇಜ್ ಫರಿಷ್ಠ ಸ್ಥಿತಿಯವರೆಗೆ ತಲುಪಿದ್ದೇನೆ ಚೆಕ್ ಮಾಡ್ಕೊಳ್ಳೋದಕ್ಕೆ ಬರತ್ತಾ? ಚೆಕ್ಕರು ಆಗ್ಬಿಟ್ಟಿದ್ದೀರಾ ಅಲ್ವಾ, ಮೇಕರು ಆಗ್ಬಿಟ್ಟಿದ್ದೀರಾ. ಶುಭಾಶಯಗಳು. ಬಾಬ್ದಾದರವರಿಗೆ ಇದೇ ಶುಭ ಆಶೆ ಇದೆ. ಈಗ ಸಮಯವನ್ನ ನೋಡುತ್ತಾ ಯಾರು ತಮ್ಮನ್ನು ಮಹಾರಥಿ ಎಂದು ತಿಳಿದುಕೊಳ್ಳುತ್ತೀರಾ ಅವರ ಸ್ಥಿತಿಯಂತೂ ನೈಂಟಿ ಫೈವ್ ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟಷ್ಟು ತಯಾರಾಗಿರಬೇಕು, ಆಗ್ಬೇಕಲ್ವಾ? ಕೆಲವರು ಹೇಳಿದ್ರು ತೊಂಬತ್ತೆಂಟು ಪರ್ಸೆಂಟ್ ಆಗಿದೆ ಎಂದು. ಬಾಬಾ ಹೇಳ್ತಾರೆ ಶುಭಾಶಯಗಳು, ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್ ತಿನ್ನಿ ಅಂತಾರೆ ಬಾಬಾ. ಏಕೆಂದ್ರೆ ನೋಡ್ತಾ ಇದ್ದೀರಾ, ತಿಳಿದುಕೊಂಡು ಇದ್ದೀರಾ.
ಆಗ್ಲೇಬೇಕು. ಆಗ್ಬಿಡ್ತೀವಿ ಅಲ್ಲ, ಆಗಲೇಬೇಕು. ಆಗ್ಬಿಡ್ತೀವಿ, ಗೇ ಗೇ ಮಾಡಬೇಡಿ. ಆಗ್ಬಿಡ್ತೀವಿ, ನೋಡ್ಬಿಡ್ತೀವಿ, ಪ್ರಯತ್ನ ಮಾಡ್ತೀವಿ ಅಲ್ಲ. ಈಗ ಈ ಭಾಷೆಯನ್ನ ಪರಿವರ್ತನೆ ಮಾಡಿಕೊಳ್ಳಿ. ಏನೆಲ್ಲ ಸಂಕಲ್ಪ ಮಾಡ್ತೀರಾ ಚೆಕ್ ಮಾಡಿಕೊಳ್ಳಿ, ಎಷ್ಟು ಪರ್ಸೆಂಟ್ ನಿಶ್ಚಯ ಇದೆ ಮತ್ತು ಸಫಲತಾಪೂರ್ವಕವಾಗಿ ಇದೆ. ಈಗ ಚೆಕ್ ಮಾಡಿಕೊಳ್ಳುವಂತಹ ಸ್ಪೀಡನ್ನು ತೀವ್ರ ಮಾಡಿಕೊಳ್ಳಿ. ಮೊದಲು ಚೆಕ್ ಮಾಡಿಕೊಳ್ಳಿ, ನಂತರ ಕರ್ಮದಲ್ಲಿ ತನ್ನಿ. ಈ ರೀತಿ ಎಲ್ಲ ಏನೆಲ್ಲ ಸಂಕಲ್ಪ ಬರುತ್ತೆ, ಏನೆಲ್ಲ ಮಾತುಗಳಲ್ಲಿ ಬರ್ತೀವಿ, ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರ್ತಾರೆ ಅದಷ್ಟೇ ಅಲ್ಲ, ಯಾರು ವಿ ಐ ಪಿಸ್ ಇರ್ತಾರೆ ಅವರಿಗೆ ಎಷ್ಟು ಚೆಕ್ಕಿಂಗ್ ಆಗತ್ತೆ ಗೊತ್ತಿದೆ ಅಲ್ವಾ? ಪ್ರತಿಯೊಂದು ವಸ್ತುವನ್ನ ಮೊದಲು ಪರೀಕ್ಷಿಸಲಾಗತ್ತೆ, ನಂತರ ಹೆಜ್ಜೆ ಇಡ್ಲಾಗತ್ತೆ. ಅಂದಾಗ ಈಗ ಎರಡು ಗಂಟೆ ನಾಲ್ಕು ಗಂಟೆಗಳ ನಂತರ ಚೆಕ್ಕಿಂಗ್ ನಡೆಯುವಂಥದ್ದಲ್ಲ. ಯೋಚಿಸ್ಬಿಡ್ತೀವಿ, ಮಾತಾಡ್ಬಿಡ್ತೀವಿ, ಕರ್ಮ ಮಾಡ್ಬಿಡ್ತೀವಿ, ಅನಂತರ ಎರಡು ಗಂಟೆ ಆಯಿತು, ನಾಲ್ಕು ಗಂಟೆ ಆಯಿತು, ಅನಂತರ ಪರೀಕ್ಷಿಸಿಕೊಳ್ಳುವುದಲ್ಲ. ಮೊದಲು ಚೆಕ್ಕಿಂಗು, ಅನಂತರ ಹೆಜ್ಜೆ ಇಡಬೇಕು. ಏಕೆಂದರೆ ಈ ಕಾಲದ ವಿ ಐ ಪಿಸ್ ಯಾರೆಲ್ಲ ಇದ್ದಾರೆ ಅವರಂತೂ ಒಂದು ಜನ್ಮಕ್ಕೋಸ್ಕರ ವಿ ಐ ಪಿಸು, ಅದು ಸಹ ಸ್ವಲ್ಪ ಸಮಯಕ್ಕಾಗಿ. ತಾವಂತೂ ಸೃಷ್ಟಿ ಡ್ರಾಮಾದ ಬ್ರಾಹ್ಮಣರಿಂದ ಫರಿಷ್ಠೆಗಳು. ಎಷ್ಟು ಬಾರಿ ನೀವು ವಿ ವಿ ಅಂತ ಹಾಕ್ಕೊಳ್ಬಹುದು ನಿಮ್ಮ ಮುಂದೆ, ಎಷ್ಟು ಬಾರಿ V V very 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 important persons ಎಷ್ಟು ಬಾರಿ ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ನೀವು ನಿಮ್ಮ ಮುಂದೆ ವಿ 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 ಆಗ್ತಾ ಹೋಗಿ, ತಮ್ಮನ್ನ ತಾವು ನೋಡ್ಕೊಳ್ತಾ ಹೋಗಿ. ತಮ್ಮ ಚಿತ್ರವನ್ನ ನೋಡ್ಕೊಂಡಿದ್ದೀರಾ ಅಲ್ವಾ? ಯಾರಿಗೆ ಪೂಜೆ ನಡೀತಾ ಇದೆ ನೋಡ್ತಾ ಇದ್ದೀರಾ ಅಲ್ವಾ? ನಡೀರಿ, ಮಂದಿರದಲ್ಲಿ ಇಲ್ಲದೆ ಇರಬಹುದು, ಫೋಟೋ ಅಂತೂ ನೋಡಿದ್ದೀರಾ ಅಲ್ವಾ? ಈಗಲೂ ಎಷ್ಟು ವ್ಯಾಲ್ಯೂ ಇದೆ ದೇವಿ ದೇವತೆಗಳಿಗೆ. ಮಂದಿರ ನೀವು ನೋಡಿಲ್ದ ಇರ್ಬೋದು, ಆದರೆ ಫೋಟೋ ನೋಡಿದ್ದೀರಾ ಅಲ್ವಾ? ಎಷ್ಟು ಬೆಲೆ ಇದೆ, ಎಷ್ಟು ದೊಡ್ಡ ದೊಡ್ಡ ಮಂದಿರಗಳನ್ನ ನಿರ್ಮಾಣ ಮಾಡ್ತಿರ್ತಾರೆ. ಮತ್ತೆ ನಿಮ್ಮ ಚಿತ್ರ ಏನಿದೆ ಅದಂತೂ ಮೂರು ಅಡಿಯಲ್ಲಿ ಬಂದು ಬಿಡತ್ತೆ. ಎಷ್ಟು ನಿಮ್ಮ ಬೆಲೆ ಇದೆ, ಈ ಜಡ ಚಿತ್ರಕ್ಕೂ ಎಷ್ಟು ಬೆಲೆ ಇದೆ, ಇದೆ ಅಲ್ವಾ ವ್ಯಾಲ್ಯೂ. ನಿಮ್ಮ ಚಿತ್ರದ ದರ್ಶನ ಮಾಡ್ಕೊಳ್ಳೋದಕ್ಕೋಸ್ಕರ ಜನ ಎಷ್ಟು ಲೈನಲ್ಲಿ ನಿಲ್ತಾರೆ. ಮತ್ತು ಚೈತನ್ಯದಲ್ಲಿ ನೀವು ಎಷ್ಟು ವಿ ವಿ ಐ ಪಿಸ್ ಆಗಿದ್ದೀರಾ ಅಂದಾಗ ಹೆಜ್ಜೆ ಇಡೋಕ್ಕಿಂತ ಮೊದಲು ಪರೀಕ್ಷಿಸಿಕೊಳ್ಳಿ, ಮಾಡಿದ ನಂತರ ಪರೀಕ್ಷಿಸಿಕೊಳ್ಳೋದು ಅಲ್ಲ. ಹೆಜ್ಜೆ ಇಡಕ್ಕೆ ಮುಂಚೆ ಏನು ಯೋಚನೆ ಮಾಡ್ತೀರಾ, ಸಂಕಲ್ಪ ಮಾಡ್ತೀರಾ, ಕರ್ಮ ಮಾಡ್ತೀರಾ, ಮೊದಲೇ ಮಾಡಿ, ಮೊದಲೇ ಪರೀಕ್ಷಿಸ್ಕೊಳ್ಳಿ, ಅನಂತರ ಹೆಜ್ಜೆ ಇಡಿ. ಆ ಹೆಜ್ಜೆ ಮತ್ತೆ ನಿಮ್ಮ ಕೈಯಲ್ಲಿ ಬರುವುದಿಲ್ಲ.
ಆ ಜ್ಞಾನ ಕಾಲದಲ್ಲಿಯೂ ಕೂಡ ಹೇಳುತ್ತಾ ಇದ್ರು, ಯೋಚನೆ ಮಾಡಿ ಹೆಜ್ಜೆ ಇಡಿ, ಮೊದಲು ಯೋಚಿಸಿ ಆಮೇಲೆ ಮಾತಾಡಿ, ಮೊದಲು ಯೋಚಿಸಿ ಆಮೇಲೆ ಸಂಕಲ್ಪ ಮಾಡಿ ಅಂತ ಹೇಳುತ್ತಿದ್ರು. ಕೆಲಸ ಮಾಡಿ ಯೋಚಿಸ್ಬೇಡಿ, ಮೊದಲು ಯೋಚಿಸಿ ಆಮೇಲೆ ಕೆಲಸ ಮಾಡಿ ಅಂದಾಗ ತಮ್ಮ ಸ್ವಮಾನದ ಸೀಟಲ್ಲಿ ಇರಿ. ಎಷ್ಟೆಷ್ಟು ಸ್ಥಿತಿಯಲ್ಲಿ ಸ್ಥಿತರಾಗಿರ್ತೀರ ಅಷ್ಟು ಅಪೋಸಿಷನ್ಸು ಬರೋದಿಲ್ಲ. ಪೊಸಿಷನಲ್ಲಿ ಇದ್ದಾಗ ಅಪೋಸಿಷನ್ ಬರೋದಿಲ್ಲ. ಮಾಯೆಯ ಅಪೋಸಿಷನ್ ಎಲ್ಲಿವರೆಗೂ ಇರುತ್ತೆ? ಎಲ್ಲಿವರೆಗೂ ನೀವು ಪೊಸಿಷನ್ನಲ್ಲಿ ಇರುವುದಿಲ್ಲ, ಸ್ವಸ್ಥಿತಿಯಲ್ಲಿ ಸ್ಥಿತರಾಗಿ ಇರುವುದಿಲ್ಲ. ಈಗ ಬಾಬ್ದಾದರವರ ಪ್ರಶ್ನೆಯಾಗಿದೆ, ಎಲ್ಲರ ಲಕ್ಷ್ಯವಂತೂ ಇದೆ ಸಂಪೂರ್ಣರಾಗಲು, ಸಂಪನ್ನರಾಗುವ ಲಕ್ಷ್ಯ ಇದೆ. ಲಕ್ಷ್ಯ ಇದೆಯಾ ಅಥವಾ ಸ್ವಲ್ಪ ಸ್ವಲ್ಪ ಆಗಬೇಕಾಗಿದೆಯಾ? ಲಕ್ಷ್ಯ ಇಟ್ಕೋಬೇಕಾ? ಇದೆಯಾ ಲಕ್ಷ್ಯ? ಎಲ್ಲರಿಗೂ ಲಕ್ಷ್ಯ ಇದ್ರೆ ಕೈ ಎತ್ತಿ. ಸಂಪೂರ್ಣರಾಗಬೇಕಾ? ಒಳ್ಳೆಯದು. ಎಲ್ಲಿವರೆಗೆ, ಯಾವಾಗ ಆಗ್ತೀರಾ? ಎಷ್ಟು ಸಮಯದಲ್ಲಿ ಆಗ್ತೀರಾ? ನಿಮ್ ಜೊತೆ ಪ್ರಶ್ನೆ ಮಾಡ್ಲಾಗ್ತಾ ಇದೆ. ಟೀಚರ್ಸು ಸ್ಟೂಡೆಂಟ್ಸ್ಗೆ ಪ್ರಶ್ನೆ ಮಾಡ್ತಾರಲ್ವಾ, ನಿಮ್ಮ ಲಕ್ಷ್ಯ ಏನು ಅಂತ ಅಂದಾಗ ಇಂದು ಬಾಪ್ದಾದ ವಿಶೇಷವಾಗಿ ಟೀಚರ್ಸ್ ಅನ್ನ ಕೇಳ್ತಾ ಇದ್ದಾರೆ. ಮೂವತ್ತು ವರ್ಷದಿಂದ ಇರುವವರು ಕುಳಿತಿದ್ದೀರಾ ಅಲ್ವಾ? ಮೂವತ್ತು ವರ್ಷದಿಂದ ಯಾರೆಲ್ಲ ಅಕ್ಕಂದ್ರಿದ್ದೀರಾ ಟೀಚರ್ಸು, ನಾಳೆ ಪರಸ್ಪರದಲ್ಲಿ ಕುಳಿತುಕೊಂಡು ಪ್ರೋಗ್ರಾಮ್ ಮಾಡಬೇಕು. ಮೀಟಿಂಗ್ ಅಂತೂ ಬಹಳ ಮಾಡಿದ್ದೀರಾ. ಬಾಪ್ದಾದ ನೋಡ್ತಿದ್ದಾರೆ, ಮೀಟಿಂಗು ಸೀಟಿಂಗು ಅದೆಲ್ಲ ನಡೀತಾ ಇರತ್ತೆ. ಆದ್ರೆ ಈಗ ಅಂತಹ ಸಿಟ್ಟಿಂಗ್ ಮಾಡಿ ಎಲ್ಲಿಯವರೆಗೆ ಸಂಪೂರ್ಣರಾಗಬೇಕು, ಇದ್ರ ಬಗ್ಗೆ ಪ್ಲ್ಯಾನ್ ಮಾಡಿ ಅಂತಾರೆ ಬಾಬಾ. ಬೇರೆ ಎಲ್ಲ ಫಂಕ್ಷನ್ಸ್ ಮಾಡ್ತೀರಾ, ಡೇಟ್ ಫಿಕ್ಸ್ ಮಾಡ್ತೀರಾ, ಇಂತಹ ಪ್ರೋಗ್ರಾಮ್ ಇಂತಹ ಡೇಟ್ಗೆ ಎಂದು ಇದರ ಡೇಟು ಫಿಕ್ಸ್ ಮಾಡಿದ್ದೀರಾ? ಎಷ್ಟು ವರ್ಷ ಬೇಕು ಹೇಳಿ, ಎಷ್ಟು ವರ್ಷ ಬೇಕೋ ಅಷ್ಟು ಹೇಳಿ. ಯಾಕೆ ಬಾಪ್ದಾದ ಯಾಕೆ ಕೇಳುತ್ತಿದ್ದಾರೆ? ಏಕೆಂದರೆ ತಂದೆಯಿಂದ ಪ್ರಕೃತಿ ಕೇಳ್ತಾ ಇದೆ, ಬಾಬ್ರೂರನ್ನ ಪ್ರಕೃತಿ ಕೇಳ್ತಾ ಇದೆ ಯಾವಾಗ ವಿನಾಶ ಮಾಡೋದು ಎಂದು. ಬಾಪ್ದಾದ ಏನು ಉತ್ತರ ಕೊಡಬೇಕು? ಬಾಪ್ದಾದ ಮಕ್ಕಳನ್ನ ಕೇಳ್ತಾರೆ ಅಲ್ವಾ, ಎಲ್ಲಿಯವರೆಗೆ ನೀವು ರೆಡಿ ಆಗ್ತೀರಾ? ಇವತ್ತಿನ ವಿಶೇಷ ಟಾಪಿಕ್ ಆಗಿದೆ ಎಲ್ಲಿಯವರೆಗೆ, ಯಾವಾಗ ತಯಾರಾಗ್ತೀರಾ? ಡಬಲ್ ಫಾರ್ನರ್ಸು ಕುಳಿತಿದ್ದೀರಾ ಅಲ್ವಾ ಅಂದಾಗ ಡಬಲ್ ಪುರುಷಾರ್ಥಿಗಳಲ್ವಾ? ಕಮಾಲ್ ಮಾಡಿ, ಚಮತ್ಕಾರ ಮಾಡಿ, ಫಾರ್ನರ್ಸು ಎಕ್ಸಾಂಪಲ್ ಆಗಿರಿ. ಈ ಬ್ರಾಹ್ಮಣ ಪರಿವಾರದ ಮುಂದೆ, ವಿಶ್ವದ ಮುಂದೆ ಸಂಪನ್ನ ಮತ್ತು ಸಂಪೂರ್ಣರಾಗಿರಿ. ಸರ್ವಶಕ್ತಿಗಳು ಸರ್ವ ಗುಣಗಳಿಂದ ಸಂಪನ್ನರು ಅಂದ್ರೆ ಅರ್ಥ ಸಂಪೂರ್ಣರು, ಸರ್ವ ಗುಣ ಸರ್ವ ಶಕ್ತಿಗಳಿಂದ ಸಂಪನ್ನರು. ಮನಸ್ಸ ವಾಚ ಸಂಬಂಧ ಸಂಪರ್ಕ ನಾಲ್ಕರಲ್ಲಿಯೂ ನಾಲ್ಕರಲ್ಲಿಯೂ ಒಂದು ವೇಳೆ ಒಂದು ಬಲಹೀನ ಆಯಿತೆಂದರೆ ಸಂಪನ್ನರೆಂದು ಹೇಳಲಾಗುವುದಿಲ್ಲ.
ನಾಲ್ಕು ಮಾತುಗಳು ನೆನಪಿದೆ ಅಲ್ವಾ? ಮನಸ್ಸ, ವಾಚ, ಸಂಬಂಧ, ಸಂಪರ್ಕ ಅಂದಾಗ ಕರ್ಮನೂ ಬಂದ್ಬಿಡುತ್ತೆ ನಾಲ್ಕು ಮಾತುಗಳಲ್ಲಿ. ಈ ರೀತಿ ಎಲ್ಲ ಮನಸ್ಸ ವಾಚದಲ್ಲಂತೂ ನಾವು ಸರಿ ಇದ್ದೇವೆ, ಸಂಬಂಧ ಸಂಪರ್ಕದಲ್ಲಿ ಸ್ವಲ್ಪ ಏರುಪೇರಾಗತ್ತೆ. ಆ ರೀತಿ ಅಲ್ಲ ಹೇಳಾಯ್ತಲ್ವಾ? ಯಾರ ಸನ್ಮುಖದಲ್ಲಿ ಹೋದ್ರು, ಯಾರ ಸಂಪರ್ಕದಲ್ಲೇ ಬಂದ್ರು ಅವರ ಅನುಭವ ಮಾಡಬೇಕು, ಇವರು ನಮ್ಮವರು ಎಂದು. ನನ್ನ ಮೇಲೆ ಗೌರವ ಇರುತ್ತಲ್ವ? ನಮ್ಮವರು ಅಂದಾಗ ಗೌರವ ಇರತ್ತೆ ಅಲ್ವಾ? ಬೇರೆಯವರ ಮೇಲೆ ಅಷ್ಟು ಹಗುರತನ ಇರುವುದಿಲ್ಲ, ಸ್ವಲ್ಪ ಭಾರಿ ಇರತ್ತೆ. ಆದ್ರೆ ನಮ್ಮವರು ಅಂದಾಗ ಹಗುರತನ ಇರತ್ತೆ. ಅಂದಾಗ ಎಲ್ಲವುಗಳಲ್ಲಿ ಹಗುರತೆ. ಈ ರೀತಿಯೆಲ್ಲ ಕೇವಲ ತಮ್ಮ ಝೋನಲ್ಲಿ ಹಗುರವಾಗಿರ್ತೀರಾ, ತಮ್ಮ ಸೆಂಟರಲ್ಲಿ ಇರ್ತೀರಾ ಅಲ್ಲ. ಒಂದ್ ವೇಳೆ ಝೋನಲ್ಲಿ ಹಗುರವಾಗಿದ್ದೀರಾ, ಸೆಂಟರಲ್ಲಿ ಹಗುರವಾಗಿದ್ದೀರಾ ಅಂದ್ರೆ ವಿಶ್ವ ಮಹಾರಾಜ ಹೇಗಾಗ್ತೀರಾ? ವಿಶ್ವ ಕಲ್ಯಾಣಕಾರಿ ಆಗ್ಬೇಕು ಅಲ್ವಾ? ವಿಶ್ವ ಕಲ್ಯಾಣಕಾರಿ ಆಗೋದಿಲ್ಲ, ವಿಶ್ವ ಮಹಾರಾಜ ಆಗ್ಲಿಕ್ಕಾಗೋದಿಲ್ಲ. ರಾಜನ ಅರ್ಥ ಈ ರೀತಿ ಎಲ್ಲ ಸಿಂಹಾಸನದ ಮೇಲೆ ಕುಳಿತುಕೊಂಡ್ರು ರಾಜಧಾನಿಯಲ್ಲಿ ರಾಯಲ್ ಫ್ಯಾಮಿಲಿಯಲ್ಲಿಯೂ ಕೂಡ ರಾಜ್ಯ ಅಧಿಕಾರ ಇರತ್ತೆ ರಾಜ್ಯದ್ದು. ಅಂದಾಗ ಏನ್ ಮಾಡ್ತೀರಾ? ಎಲ್ಲಿಯವರೆಗೆ ಎಂಬ ಪ್ರಶ್ನೆಗೆ ಉತ್ತರ ಕೊಡ್ತೀರಾ ಅಲ್ವಾ? ಮೀಟಿಂಗ್ ಮಾಡ್ತೀರಾ? ಮೀಟಿಂಗ್ ಮಾಡಿ ಫೈನಲ್ ಮಾಡಬೇಕು. ಒಳ್ಳೆಯದು. ಎಲ್ಲರೂ ಚೆನ್ನಾಗಿದ್ದೀರಾ? ಉಮಂಗ ಬರುತ್ತಲ್ವಾ? ಮಾಡ್ಲೇಬೇಕು, ಆಗ್ಲೇಬೇಕು ಎಂದು ಉಮಂಗ ಇದೆಯಾ? ಬಾಪ್ದಾದ ಉಮಂಗ ಉತ್ಸಾಹ ಕೊಡಿಸುತ್ತಾರೆ. ಮಾಯೆ ನೋಡುತ್ತೆ ಉಮಂಗ ಉತ್ಸಾಹದಲ್ಲಿದ್ದಾರೆ ಅಂದಾಗ ಏನಾದ್ರೂ ಮಾಡಬೇಕೆಂದು. ಏಕೆಂದರೆ ಈಗ ಅಂತಿಮ ಕಾಲ ಮಾಯೆಗೂ ಸಹ ಸಮೀಪ ಇದೆ ಅಲ್ವಾ? ಅದು ತನ್ನ ಅಸ್ತ್ರಶಸ್ತ್ರಗಳೇನೆಲ್ಲ ಇದೆ ಎಲ್ಲ ಯೂಸ್ ಮಾಡುತ್ತೆ, ಬಳಸತ್ತೆ, ಹಾಗೆ ಪಾಲನೆನೂ ಮಾಡುತ್ತೆ. ಅರ್ಥನೇ ಆಗೋದಿಲ್ಲ ಇದು ಮಾಯೆಯ ಪಾಲನೆಯ ಅಲ್ವಾ ಎಂದು. ಮಾಯೆಯ ಮತವ ಬಾಬರವರ ಮತವ, ಇದು ಮಾಯೆಯ ಪಾಲನೆಯ ಬಾಬರವರ ಪಾಲನೆಯ ಗೊತ್ತೇ ಆಗಲ್ಲ, ಮಿಕ್ಸ್ ಆಗ್ಬಿಡತ್ತೆ. ಈ ಫರಿಷ್ಠಾತನದಲ್ಲಿ ಅಥವಾ ಪುರುಷಾರ್ಥದಲ್ಲಿ ವಿಶೇಷವಾಗಿ ಏನೆಲ್ಲ ಅಡೆತಡೆಗಳಾಗುತ್ತಿದೆ ಅದಕ್ಕೆ ಎರಡು ಶಬ್ದಗಳು. ಕಾಮನ್ ಶಬ್ದ, ಕಷ್ಟನೂ ಅಲ್ಲ, ಎಲ್ಲರೂ ಅನೇಕ ಬಾರಿ ಬಳಸುತ್ತೀರಾ. ಅದೇನು? ನಾನು ಮತ್ತು ನನ್ನದು. ಇದು ಅಡ್ಡಿಯಾಗ್ತಾ ಇದೆ ಪುರುಷಾರ್ಥದಲ್ಲಿ. ಬಾಪ್ದಾದ ಬಹಳ ಸಹಜ ವಿಧಿಯನ್ನ ಮೊದಲೇ ತಿಳಿಸಿದ್ದಾರೆ. ಈ ನಾನು ಮತ್ತು ನನ್ನತನವನ್ನ ಪರಿವರ್ತನೆ ಮಾಡಿಕೊಳ್ಳಲು ನೆನಪಿದೆಯಾ? ನೋಡಿ, ಯಾವ ಸಮಯದಲ್ಲಿ ತಾವು ನಾನು ಎಂಬ ಶಬ್ದ ಹೇಳುತ್ತೀರಾ ಅಲ್ವಾ, ಆ ಸಮಯದಲ್ಲಿ ಸನ್ಮುಖದಲ್ಲಿ ಬರುತ್ತೆ ನಾನು ಆತ್ಮನಾಗಿದ್ದೇನೆ. ನಾನು ಎಂಬ ಶಬ್ದ ಹೇಳಿ ಎದುರುಗಡೆ ಆತ್ಮನ ರೂಪವನ್ನ ತನ್ನಿ. ನಾನು ಎಂಬ ಶಬ್ದ ಸುಮ್ಮನೆ ಹಾಗೆ ಹೇಳ್ಬೇಡಿ. ನಾನು ಆತ್ಮ, ಇದು ನ್ಯಾಚುರಲ್ ಸ್ಮೃತಿಯಲ್ಲಿ ತಂದುಕೊಳ್ಳಿ. ನಾನು ಎಂಬ ಶಬ್ದದ ನಂತರ ಆತ್ಮ ಎಂಬುದನ್ನ ಜೋಡಿಸಿರಿ. ನಾನು ಆತ್ಮನಾಗಿದ್ದೇನೆ. ಯಾವಾಗ ನನ್ನದು ಎಂಬ ಶಬ್ದ ಹೇಳುತ್ತೀರಾ ಆಗ ಮೊದಲು ಹೇಳಿ ನನ್ನ ಬಾಬಾ, ನನ್ನ ರುಮಾಲು, ನನ್ನ ಸೀರೆ, ನನ್ನದು ಇದು. ಆದ್ರೆ ಮೊದಲು ನನ್ನ ಬಾಬಾ. ನನ್ನ ಎಂಬ ಶಬ್ದ ಹೇಳಿದಾಗ ಬಾಬಾರವರು ಸನ್ಮುಖದಲ್ಲಿ ಬರಬೇಕು. ನಾನು ಎಂಬ ಶಬ್ದ ಹೇಳಿದಾಗ ಆತ್ಮ ಸನ್ಮುಖದಲ್ಲಿ ಬರಬೇಕು. ಇದನ್ನು ನ್ಯಾಚುರಲ್ ಮತ್ತೆ ನೇಚರ್ ಮಾಡಿಕೊಳ್ಳಿ. ಸಹಜನ ಕಷ್ಟನ ಗೊತ್ತಿದೆ ಅಲ್ವಾ? ನಾನು ಆತ್ಮ ಆಗಿದ್ದೇನೆ. ಕೇವಲ ಆ ಸಮಯದಲ್ಲಷ್ಟೇ ಒಪ್ಪಿಕೊಳ್ಳುವುದಲ್ಲ, ಹಂಡ್ರೆಡ್ ಪರ್ಸೆಂಟ್ ತಿಳ್ಕೋಬೇಕು. ಹ್ಮ್ ಮತ್ತೆ ಒಪ್ಕೊಳ್ಳೋದ್ರಲ್ಲಿ ಪರ್ಸೆಂಟೇಜ್ ಆಗ್ಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡ್ಕೊಳ್ತೀರಾ, ಆದ್ರೆ ಒಪ್ಪಿಕೊಳ್ಳೋದ್ರಲ್ಲಿ ಪರ್ಸೆಂಟೇಜ್ ಆಗತ್ತೆ. ಯಾವಾಗ ದೇಹಾಭಿಮಾನ ನ್ಯಾಚುರಲ್ ಆಗಿದೆ, ನೆನಪು ಮಾಡ್ಕೊಳ್ಬೇಕಾಗತ್ತೆ ನಾನು ಶರೀರವಾಗಿದ್ದೇನೆ ಎಂದು ನ್ಯಾಚುರಲ್ ಆಗಿ ನೆನಪಿರತ್ತೆ ಅಲ್ವಾ, ಸ್ವಾಭಾವಿಕವಾಗಿ ಸ್ಮೃತಿಯಲ್ಲಿರುತ್ತೆ ಅಲ್ವಾ. ಅಂದಾಗ ನಾನು ಎಂಬ ಶಬ್ದ ಮೊದಲು ಸಂಕಲ್ಪದಲ್ಲಿ ಬರತ್ತೆ, ಆಮೇಲೆ ಬಾಯಲ್ಲಿ ಬರತ್ತೆ. ಸಂಕಲ್ಪದಲ್ಲಿಯೂ ನಾನು ಎಂಬ ಶಬ್ದ ಬಂದಾಗ ತಕ್ಷಣ ಆತ್ಮ ಸ್ವರೂಪ ಸನ್ಮುಖದಲ್ಲಿ ಬರಬೇಕು. ಈ ಅಭ್ಯಾಸ ಮಾಡುವುದು ಸಹಜ ಅಲ್ವಾ? ಕೇವಲ ನಾನು ಎಂಬ ಶಬ್ದವನ್ನ ಹೇಳಬೇಡಿ, ಆತ್ಮನ ಜೊತೆಯಲ್ಲಿ ಹೇಳಬೇಕು. ಪಕ್ಕಾನ? ಹೇಗೆ ಶರೀರದ ಹೆಸರು ಪಕ್ಕಾ ಆಗಿದೆ ಅಲ್ವಾ? ಬೇರೆಯವರನ್ನ ಕರೆದ್ರೂ ಸಹ ತಾವು ಈ ರೀತಿ ಮಾಡ್ತೀರಾ ಅಲ್ವಾ? ನಾನು ಆತ್ಮ ಆಗಿದ್ದೇನೆ, ಆತ್ಮನ ಸಂಸಾರ ಬಾಪ್ದಾದ ಆಗಿದ್ದಾರೆ, ಆತ್ಮನ ಸಂಸ್ಕಾರ ಬ್ರಾಹ್ಮಣನಿಂದ ಫರಿಷ್ಠ, ಫರಿಷ್ಠೆಯಿಂದ ದೇವತೆ ಅಂದಾಗ ಏನ್ ಮಾಡ್ತೀರಾ? ಇದು ಮನಸ್ಸಿನ ಡ್ರಿಲ್ ಮಾಡಬೇಕು. ಈ ಕಾಲದ ಡಾಕ್ಟರ್ಸು ಸಹ ಹೇಳುತ್ತಾರೆ, ಡ್ರಿಲ್ ಮಾಡಿ, ವ್ಯಾಯಾಮ ಮಾಡಿ ಎಂದು, ಎಕ್ಸರ್ಸೈಸ್ ಮಾಡಿ ಅಂತ ಹೇಳುತ್ತಾರೆ. ಈ ಎಕ್ಸರ್ಸೈಸ್ ಮಾಡಿರಿ, ಈ ವ್ಯಾಯಾಮ ಮಾಡಿರಿ, ನಾನು ಆತ್ಮನಾಗಿದ್ದೇನೆ, ಬಾಬಾ ನನ್ನವರು, ನನ್ನ ಬಾಬಾ ಆಗಿದ್ದಾರೆ. ಏಕೆಂದರೆ ಸಮಯದ ಗತಿಯನ್ನ ಡ್ರಾಮಾನುಸಾರವಾಗಿ ಸ್ಲೋ ಮಾಡಬೇಕಾಗುವುದು, ಆಗ್ಲೇಬೇಕು. ಕ್ರಿಯೇಟರ್ಗೆ ತೀವ್ರ, ಕ್ರಿಯೇಷನ್ ಅನ್ನ ಅಲ್ಲ. ಕ್ರಿಯೇಟರ್ ತೀವ್ರ ಆಗ್ಬೇಕು, ಕ್ರಿಯೇಷನ್ ಅಲ್ಲ. ಆದ್ರೆ ಈಗಿನ ಪ್ರಮಾಣ ಸಮಯ ತೀಕ್ಷ್ಣವಾಗಿ ಹೋಗುತ್ತಿದೆ. ಪ್ರಕೃತಿ ಎವರಡಿ ಇದೆ, ಕೇವಲ ಆರ್ಡರ್ಗೋಸ್ಕರ ನಿಂತಿದೆ. ಡ್ರಾಮಾದ ಸಮಯವೇ ಆರ್ಡರ್ ಮಾಡುವುದಾಗಿದೆ. ಸ್ಥಾಪನೆ ಮಾಡುವವರು ಒಂದು ವೇಳೆ ಎವರಡಿ ಇಲ್ಲ ಎಂದರೆ ವಿನಾಶದ ನಂತರ ಏನು ಪ್ರಳಯವಾಗುವುದಾ? ಆಗತ್ತಾ ಪ್ರಳಯ ಅಥವಾ ವಿನಾಶದ ನಂತರ ಸ್ಥಾಪನೆಯಾಗುವುದಾ? ಅಂದಾಗ ಸ್ಥಾಪನೆಗೆ ನಿಮಿತ್ತರಾಗಿರುವವರು ಈಗ ಸಮಯ ಪ್ರಮಾಣ ಎವರಡಿ ಆಗಬೇಕು. ಬಾಪ್ದಾದ ಇದನ್ನೇ ನೋಡಲು ಬಯಸುತ್ತಾರೆ. ಹೇಗೆ ಬ್ರಹ್ಮ ಬಾಬಾ ನಂಬರ್ ಒನ್ ಅರ್ಜುನ ಆದ್ರು ಅಲ್ವಾ, ಎಕ್ಸಾಂಪಲ್ ಆದ್ರು ಅಲ್ವಾ, ಹಾಗೆ ಬ್ರಹ್ಮ ತಂದೆಯನ್ನ ಅನುಸರಿಸುವವರು ಯಾರಾಗ್ತೀರಾ? ಸ್ವಯಂವನ್ನು ನೋಡಿಕೊಳ್ಳಿ, ಸಮಯವನ್ನು ನೋಡಿರಿ. ಬಾಪ್ದಾದ ಮೊದಲು ಹೇಳಿದ್ದರು, ವರ್ತಮಾನ ಸಮಯದಲ್ಲಿ ತಾವೆಲ್ಲ ಬ್ರಾಹ್ಮಣರಿಂದ ಫರಿಷ್ಠ ಆತ್ಮಗಳು ನಿಮಿತ್ತ ಭಾವ, ನಿರ್ಮಾಣ ಭಾವ, ಈ ಎರಡು ಶಬ್ದಗಳನ್ನ ಅಂಡರ್ಲೈನ್ ಮಾಡಿಕೊಳ್ಳಬೇಕು. ನಿಮಿತ್ತ ಭಾವ ಮತ್ತು ನಿರ್ಮಾಣ ಭಾವ. ಇದರಲ್ಲಿ ದೇಹಾಭಿಮಾನದ ನನ್ನತನ ಸಮಾಪ್ತಿಯಾಗುವುದು. ನನ್ನತನವು ನಾನು ಎಂಬುದು ಸಮಾಪ್ತಿಯಾಗತ್ತೆ, ನನ್ನತನವು ಸಮಾಪ್ತಿಯಾಗತ್ತೆ. ನಿಮಿತ್ತನಾಗಿದ್ದೇನೆ ಮತ್ತು ನಿರ್ಮಾಣ ಸ್ವಭಾವ. ಎಷ್ಟೆಷ್ಟು ನಿರ್ಮಾಣರಾಗಿರುತ್ತೀರಾ ಅಷ್ಟು ಗೌರವ ಸಿಗುವುದು. ಏಕೆಂದರೆ ಯಾರು ನಿರ್ಮಾಣರಾಗಿರುತ್ತಾರೆ ಅವರ ಎಲ್ಲರಿಗೂ ಪ್ರಿಯರಾಗಿರುತ್ತಾರೆ. ಯಾವಾಗ ಪ್ರಿಯರಾಗ್ತಾರೆ ಆಗ ಗೌರವವಂತೂ ಸ್ವತಃವಾಗಿ ಸಿಗುವುದು. ಅಂದಾಗ ನಿಮಿತ್ತ ಮತ್ತು ನಿರ್ಮಾಣ ಭಾವ ಮತ್ತು ಭಾವನೆ, ಶುಭ ಭಾವನೆ, ಭಾವ ಮತ್ತು ಭಾವನೆ ಎರಡು ವಸ್ತುಗಳಿರುತ್ತೆ ಅಲ್ವಾ? ನಿಮಿತ್ತ ಮತ್ತು ನಿರ್ಮಾಣ ಭಾವ ಮತ್ತು ಭಾವನೆ ಪ್ರತಿಯೊಬ್ಬರ ಪ್ರತಿ ಶುಭ ಭಾವನೆ ಮತ್ತು ಶುಭ ಕಾಮನೆ ಹೇಗಾದ್ರೂ ಇರಲಿ. ಆದ್ರೆ ನೀವು ನಿಮಿತ್ತ ನಿರ್ಮಾಣ ಭಾವ ಮತ್ತು ಶುಭ ಭಾವನೆಯ ವಾಯುಮಂಡಲವನ್ನ ಆ ರೀತಿ ತಯಾರು ಮಾಡಿರಿ. ಸನ್ಮುಖದಲ್ಲಿ ಬರುವವರು ವೈಬ್ರೇಷನ್ಸ್ ಇಂದಲೇ ಪರಿವರ್ತನೆ ಆಗಬೇಕು. ಕೆಲವು ಮಕ್ಕಳು ತಂದೆಯ ಜೊತೆ ಆತ್ಮಿಕ ಸಂಭಾಷಣೆ ಮಾಡ್ತಾರೆ ಅಲ್ವಾ? ಹೇಳ್ತಾರೆ, ನಾವು ಒಂದು ತಿಂಗಳಿಂದ ಶುಭ ಭಾವನೆಯನ್ನ ಇಟ್ಟುಕೊಂಡಿದ್ದೇವೆ, ಆದರೆ ಇವರು ಪರಿವರ್ತನೆ ಆಗಲಿಲ್ಲ ಎಂದು, ಮತ್ತೆ ಸುಸ್ತಾಗ್ಬಿಟ್ವಿ, ದಿಲ್ ಶಿಕಸ್ತಾಗ್ಬಿಟ್ವಿ ಅಂತ ಹೇಳ್ತಾರೆ. ಸ್ವಲ್ಪ ದಿನ ಮಾಡ್ತಾರೆ, ಮತ್ತೆ ಸುಸ್ತಾಗ್ಬಿಡ್ತಾರೆ, ದಿಲ್ ಶಿಕಸ್ತಾಗ್ಬಿಡ್ತಾರೆ. ಈಗ ಪಾಪ ಏನು ವೃತ್ತಿ ಇದೆ, ದೃಷ್ಟಿ ಇದೆ, ಅದಂತೂ ಕಲ್ಲಿನ ಸಮಾನ, ಸ್ವಲ್ಪ ಟೈಮ್ ಇಡ್ಸುತ್ತೆ ಅಲ್ವಾ? ಯಾರ ಬಗ್ಗೆ ನೀವು ಶುಭ ಭಾವನೆ ಇಟ್ಕೊಂಡ್ರೆ ಅವ್ರು ಕಲ್ಲುಗಳ ತರ ಇದ್ದಾರೆ ಅಂತ ಅಂದ್ರೆ ಸ್ವಲ್ಪ ಟೈಮ್ ಇಡ್ಸುತ್ತಲ್ವಾ ಪರಿವರ್ತನೆ ಆಗ್ಲಿಕ್ಕೋಸ್ಕರ. ಸರಿ, ಅವ್ರ ಪರಿವರ್ತನೆ ಆಗ್ಲಿಲ್ವಾ, ನೀವು ನಿಮ್ಮನ್ನ ಚೆನ್ನಾಗಿ ಇಟ್ಕೊಳ್ಳಿ ಅಲ್ವಾ? ನೀವು ನಿಮ್ಮ ಪೊಸಿಷನ್ ಅಲ್ಲಿ ಇರಿ, ನಿಮ್ಮ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ತಾವ್ಯಾಕೆ ದಿಲ್ ಶಿಕಸ್ತಾಗ್ತೀರಾ ಅವ್ರ ಪರಿವರ್ತನೆ ಆಗ್ಲಿಲ್ಲ ಅಂತ? ದಿಲ್ ಶಿಕಸ್ತಾಗಬೇಡಿ, ಒಳ್ಳೆಯದು. ಅವ್ರ ಪರಿವರ್ತನೆ ಆಗ್ಲಿಲ್ವಾ, ನಾನಂತೂ ಅವರ ಜೊತೆಯಲ್ಲಿ ಪರಿವರ್ತನೆ ಆಗ್ಬಾರ್ದಲ್ವಾ, ಅವ್ರ ತರ ನಾನು ಆಗ್ಬಾರ್ದಲ್ವಾ? ಒಂದ್ ವೇಳೆ ನೀವು ದಿಲ್ ಶಿಕಸ್ತಾಗ್ಬಿಟ್ಟಿದ್ದೀರಾ ಅಂದ್ರೆ ಅವರು ಪವರ್ಫುಲ್ ಆದ್ರು, ಅವರು ನಿಮ್ಮನ್ನ ಬದಲಾಯಿಸ್ಬಿಟ್ರು. ನೀವು ನಿಮ್ಮ ಸ್ವಮಾನದ ಸೀಟನ್ನ ಯಾಕೆ ಬಿಡುತ್ತೀರಾ? ವೇಸ್ಟ್ ಥಾಟ್ಸು ಮಾಡಬಾರದು. ಯಾಕೆ ಯಾಕೆ ಹೇಳಿದ್ರು? ವೇಸ್ಟ್ ಥಾಟ್ಸ್ನ ಬಾಗಿಲು ತೆರೆಯುತ್ತೆ. ಯಾಕೆ ಏನು ಅಂತ ಪ್ರಶ್ನೆ ಮಾಡಿದ್ರಿ, ವ್ಯರ್ಥ ವಿಚಾರಗಳ ದ್ವಾರ ತೆರೆಯುತ್ತೆ. ಆ ದ್ವಾರ ಬಂದು ಬಹಳ ಕಷ್ಟಕರವಾಗಿ ಆಗತ್ತೆ. ಅದಕ್ಕೆ ಯಾಕೆ ಎಂದು ಯೋಚಿಸಬೇಡಿ. ದಯಾಹೃದಯಿಗಳಾಗಿ ಕೃಪಾ ಸಾ ಮಾಸ್ಟರ್ ಕೃಪಾ ಸಾಗರರಾಗಿ ವೈಬ್ರೇಷನ್ಸ್ ಕೊಡುತ್ತಾ ಇರಿ. ತಾವು ತಮ್ಮ ಆಸನವನ್ನ ಬಿಟ್ಟು ಯಾಕೆ ದಿಳ್ಶಿಕಸ್ತಾಗುತ್ತೀರಾ? ನೆನಪಿದೆ ಅಲ್ವಾ? ಪೊಸಿಷನ್ನಿಂದ ಕೆಳಗೆ ಬರಬಾರದು, ಸ್ಥಿತಿಯಿಂದ ಕೆಳಗೆ ಇಳಿಯಬಾರದು. ಇಳಿದ್ರೆ ಬಹಳ ಅಪೋಸಿಷನ್ ಆಗತ್ತೆ. ವ್ಯಕ್ತಿ ವ್ಯಕ್ತಿಯಲ್ಲಿ ಅಪೋಸಿಷನ್ ಆಗತ್ತೆ, ಸ್ವಭಾವ ಸಂಸ್ಕಾರಗಳಲ್ಲಿ ಅಪೋಸಿಷನ್ ಆಗತ್ತೆ, ವಿಚಾರಗಳಲ್ಲಿ ಅಪೋಸಿಷನ್. ಅದಕ್ಕಾಗಿ ಪೊಸಿಷನ್ನಲ್ಲಿ ಇರಿ. ಮನುಷ್ಯರಿಂದಲೂ ಪರಿಸ್ಥಿತಿ ಬರುತ್ತೆ, ಸಂಸ್ಕಾರ ಸ್ವಭಾವಗಳ ಪರಿಸ್ಥಿತಿ ಬರುತ್ತೆ, ವಿಚಾರಗಳಲ್ಲಿ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಸ್ವಸ್ಥಿತಿಯಲ್ಲಿ ಸ್ಥಿತರಾಗಿ ಇರಿ. ಅಂದಾಗ ನಾಳೆಯಿಂದ ಏನ್ ಮಾಡ್ತೀರಾ? ನಾಳೆ ಏನ್ ಮಾಡ್ತೀರಾ ನೆನ್ಪಿದೆಯಾ? ಬಾಬ್ದಾದರವರಿಗೆ ಪ್ರಿಯ ಅಲ್ವಾ? ಬಾಬ್ದಾದರವ್ರು ತಿಳ್ಕೊಳ್ತಿದ್ದಾರೆ ಎಲ್ಲಾರು ಬ್ರಹ್ಮ ಬಾಬಾ ಸಮಾನ ಆಗ್ಬಿಡ್ಬೇಕು ಎಂದು. ಏನು ತಂದೆಯ ಮುಂದೆ ಬ್ರಹ್ಮ ಬಾಬ್ರವ್ರ ಮುಂದೆ ಅಪೋಸಿಷನ್ ಬರ್ಲಿಲ್ವಾ? ಬ್ರಹ್ಮ ಬಾಬನ್ ಮುಂದೆ ಬರ್ಲಿಲ್ವಾ ಅಪೋಸಿಷನ್ನು? ಮಾಯೆದು ಬಂತು, ಆತ್ಮಗಳ ಅಪೋಸಿಷನ್ನು ಬಂತು, ಪ್ರಕೃತಿಯಿಂದಲೂ ಬಂತು. ಆದ್ರೆ ಬ್ರಹ್ಮ ಬಾಬಾ ತನ್ನ ಪೊಸಿಷನ್ ಅನ್ನ ಬಿಟ್ರ, ತನ್ನ ಸ್ಥಿತಿಯಿಂದ ಕೆಳಗಿಳದ್ರ? ಇಲ್ಲ ಅಲ್ವಾ? ಬಿಟ್ಟಿಲ್ಲ ಅಲ್ವಾ? ಅದಕ್ಕೆ ಫರಿಷ್ಠೆ ಆದ್ರು ಅಲ್ವಾ? ಈಗ ತಮ್ಮನ್ನ ತಾವು ಫರಿಷ್ಠೆ ಎಂದು ತಿಳಿದು ನಡೆಯಿರಿ. ನಾನು ಸೂಕ್ಷ್ಮ ದೇವತೆಯಾಗಿದ್ದೇನೆ, ಆದರೆ ಅನ್ಯರಿಗೂ ಸಹ ಅನ್ಯರನ್ನೂ ಸಹ ಸೂಕ್ಷ್ಮ ದೇವತಾ ರೂಪದಲ್ಲಿ ನೋಡಿ. ಎಲ್ಲರೂ ಸೂಕ್ಷ್ಮ ದೇವತೆಗಳು. ನನಗೆ ನನ್ನ ಹಳೆಯ ಸಂಸಾರದ ಜೊತೆ ಸಂಬಂಧ ಇಲ್ಲ, ಹಳೆಯ ಸಂಸ್ಕಾರಗಳ ಜೊತೆ ಸಂಬಂಧ ಇಲ್ಲ, ಯಾವುದೇ ಬ್ರಾಹ್ಮಣನ ಜೊತೆ ಸಂಬಂಧ ಇಲ್ಲ, ಅಷ್ಟೇ, ಎಲ್ಲ ಸಮಾಪ್ತಿ. ಇದ್ ಇವರು ಫರಿಷ್ಠೆ, ನಾನು ಫರಿಷ್ಠೆಯಾಗಿದ್ದೇನೆ. ಈ ದೃಷ್ಟಿಯಿಂದ ಎಲ್ಲರನ್ನ ನೋಡಿ, ವಾಯುಮಂಡಲವನ್ನ ತಯಾರು ಮಾಡಿ, ಈ ವೈಬ್ರೇಷನ್ಸ್ ಅನ್ನ ಹರಡಿಸಿರಿ. ಒಳ್ಳೆಯದು. ಈಗ ಒಂದು ನಿಮಿಷ ಈ ರೀತಿ ಪವರ್ಫುಲ್ ಸರ್ವಶಕ್ತಿಗಳಿಂದ ಸಂಪನ್ನ ವಿಶ್ವದ ಆತ್ಮಗಳಿಗೆ ಕಿರಣಗಳನ್ನ ಕೊಡಿ. ಸರ್ವಶಕ್ತಿಗಳಿಂದ ಸಂಪನ್ನರಾಗಿ ವಿಶ್ವದ ಆತ್ಮರಿಗೆ ಕಿರಣಗಳನ್ನ ಕೊಡಿ. ಹ್ಮ್ ನಾಲ್ಕು ಮತ್ತೆ ನಿಮ್ಮ ಶಕ್ತಿಗಳ ವೈಬ್ರೇಷನ್ಸ್ ಪೂರ್ತಿ ವಿಶ್ವದಲ್ಲಿ ನಾಲ್ಕು ಕಡೆ ಹರಡಬೇಕು. ಆಳವಾದ ಶಾಂತಿಯ ಅನುಭವ ಒಂದು ನಿಮಿಷಕ್ಕಾಗಿ. ಒಳ್ಳೆಯದು. ನಾಲ್ಕು ಕಡೆಯ ಬ್ರಾಹ್ಮಣರಿಂದ ಫರಿಷ್ಠ ಮಕ್ಕಳಿಗೆ ಸದಾ ಸ್ವದರ್ಶನದ ಮೂಲಕ ಸ್ವಯಂವನ್ನ ಚೆಕ್ ಮತ್ತೆ ಚೇಂಜ್ ಮಾಡಿಕೊಳ್ಳುವಂತಹ, ಬ್ರಹ್ಮ ತಂದೆಯನ್ನು ಫಾಲೋ ಮಾಡುವಂತಹ ಆಜ್ಞಾಕಾರಿ ಮಕ್ಕಳಿಗೆ ಸದಾ ಡಬಲ್ ಲೈಟ್ ಆಗಿ ಸೇವೆ ಮತ್ತು ಪುರುಷಾರ್ಥ ಮಾಡುವಂತಹ ಫರಿಷ್ಠ ಆತ್ಮರಿಗೆ ಸದಾ ತಮ್ಮ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಪರಿಸ್ಥಿತಿಗಳನ್ನು ಸಮಾಪ್ತಿ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳಿಗೆ ಸಂಗಮಯುಗದ ಪ್ರತ್ಯಕ್ಷ ಫಲ ಅನುಭವ ಮಾಡುವಂತಹ ತಂದೆಯ ಸಮೀಪ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಪ್ರತ್ಯಕ್ಷತೆಯ ಸಮಯವನ್ನ ಸಮೀಪ ತರುವಂತಹ ಸದಾ ಶುಭ ಚಿಂತಕರು ಮತ್ತು ಸ್ವಚಿಂತಕರಾಗಿರಿ. ವರದಾನದ ವಿಶ್ಲೇಷಣೆ: ಸೇವೆಯಲ್ಲಿ ಸಫಲತೆಗೆ ಆಧಾರವಾಗಿದೆ ಶುಭ ಚಿಂತಕ ವೃತ್ತಿ. ಏಕೆಂದರೆ ನಿಮ್ಮ ಈ ವೃತ್ತಿ ಆತ್ಮಗಳ ಗ್ರಹಣ ಶಕ್ತಿ ಮತ್ತು ಅವರ ಜಿಜ್ಞಾಸವನ್ನು ಹೆಚ್ಚಿಸುತ್ತದೆ. ಇದರಿಂದ ವಾಣಿಯ ಸೇವೆ ಸಹಜವಾಗಿ ಸಫಲವಾಗುವುದು ಮತ್ತು ಸ್ವಯಂ ಪ್ರತಿ ಸ್ವಚಿಂತನೆ ಮಾಡುವಂತಹ ಶುಭ ಚಿಂತಕ ಆತ್ಮರು ಸದಾ ಮಾಯಾ ಪ್ರೂಫ್ ಆಗಿರುತ್ತಾರೆ. ಯಾವ ಅನ್ಯ ಯಾರ ಬಲಹೀನತೆಗಳನ್ನು ಗ್ರಹಣ ಮಾಡಿಕೊಳ್ಳುವುದರಿಂದ ವ್ಯಕ್ತಿ ಮತ್ತು ವೈಭವದ ಆಕರ್ಷಣೆಯಿಂದ ಪ್ರೂಫ್ ಆಗಿರುತ್ತಾರೆ. ಯಾವಾಗ ಈ ಎರಡೂ ವರದಾನ ಪ್ರಾಕ್ಟಿಕಲ್ ಜೀವನದಲ್ಲಿ ತರುತ್ತೀರಾ, ಆಗ ಪ್ರತ್ಯಕ್ಷತೆಯ ಸಮಯ ಸಮೀಪ ಬರುವುದು. ಸ್ಲೋಗನ್: ತಮ್ಮ ಸಂಕಲ್ಪಗಳನ್ನು ಸಹ ಅರ್ಪಣೆ ಮಾಡಿದಾಗ ಸರ್ವ ಬಲಹೀನತೆಗಳು ಸ್ವತಃವಾಗಿ ದೂರವಾಗುತ್ತವೆ. ತಮ್ಮ ಸಂಕಲ್ಪಗಳನ್ನು ಕೂಡ ಅರ್ಪಣೆ ಮಾಡಿದಾಗ ಸರ್ವ ಬಲಹೀನತೆಗಳು ಸ್ವತಃವಾಗಿ ದೂರವಾಗುತ್ತವೆ. ಅವ್ಯಕ್ತ ಇಶಾರೆ: ಆತ್ಮೀಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಪರಮಾತ್ಮನ ಪ್ರೀತಿಯ ಅನುಭವ ಮಾಡಲು ಅಂತರ್ಮುಖಿಯಾಗಿ ಈ ದೇಹದಿಂದ ಭಿನ್ನ ಆತ್ಮಿಕ ರೂಪದಲ್ಲಿ ಸ್ಥಿತರಾಗಿರುವ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಸದಾ ಅಂತರ್ಮುಖತೆಯ ಗುಹೆಯಲ್ಲಿ ಇದ್ದಾಗ ಹಳೆಯ ಪ್ರಪಂಚದ ವಾತಾವರಣದಿಂದ ಭಿನ್ನರಾಗುತ್ತೀರಾ. ವಾತಾವರಣದ ಪ್ರಭಾವದಲ್ಲಿ ಬರುವುದಿಲ್ಲ. ಓಂ ಶಾಂತಿ.